Hi guys, last ವಿಡಿಯೋದಲ್ಲಿ ನಾನು ಹೇಳಿದೆ ಸ್ವಲ್ಪ ದಿನ ನಾನು ವೀಡಿಯೋಸ್ ಮಾಡೋದಿಲ್ಲ ಅಂತ. ಆ್ಯಂಡ್ ಟೈಟಲ್ ನೋಡಿ ಒಂದಷ್ಟು ಜನಕ್ಕೆ ಬೇರೆ ಥರನೇ ಅನಿಸಿದೆ. ಆ್ಯಂಡ್ ತುಂಬ ಜನ ಸ್ವಾತಿ ಏನು ಹೇಳಿ ನಮಗೂ ಆತಂಕ ಆಗುತ್ತೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ, ಮೇಲಲ್ಲಿ, ಕಾಲ್, ಮೆಸೇಜ್ ಎಲ್ಲ ಮಾಡಿ ಕೇಳ್ತಾ ಇದ್ದೀನಿ, ಸ್ವಾತಿ ಏನಾಯ್ತು ಹೇಳಿ, ನಿಜವಾಗ್ಲೂ ಭಯ ಆಗುತ್ತೆ, ಏನಂತ ಹೇಳಿಬಿಡಿ ಅಂತ. ಆ್ಯಂಡ್ ನಾನು ಅದರಲ್ಲೇ ಹೇಳಿದ್ದೀನಿ ವ್ಲಾಗಲ್ಲಿ, ನನಗೆ ನಮ್ಮ ಅಮ್ಮಂಗೆ ಹೆಲ್ತ್ ಹುಷಾರಿಲ್ಲ, ಹಾಗಾಗಿ ನಾನು ಒಂದಷ್ಟು ದಿನ ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಅಂತ. ಆ್ಯಂಡ್ ಏನಾಯಿತು ಅಂತಲೂ ನಾನು ಡೀಟೇಲಾಗಿ ಹೇಳ್ಬಿಡ್ತೀನಿ. ಆ್ಯಂಡ್ ಇದು ಯಾವುದೇ ರೀತಿ ವ್ಯೂಸ್ಗೋಸ್ಕರ ಅಲ್ಲ, ನಾನು ವೀಡಿಯೋದಲ್ಲಿ ಹೇಳ್ತೀನಿ, ನೀವೇ ನೋಡೂರಂತೆ. ಫಸ್ಟ್ ಆಫ್ ಆಲ್ ನನಗೆ ನಮ್ಮ ಅಮ್ಮಂಗೆ ಇಬ್ರಿಗೂ ಹೆಲ್ತ್ ಸರಿ ಇಲ್ಲ. ನಂದು ಬಿಡೋಣ, ನಂದೇನಂತ ಮೇಜರ್ ಅಲ್ಲ. ಆ್ಯಂಡ್ ನಮ್ಮ ಅಮ್ಮನಿಗೆ ಗೊತ್ತಿರ್ಬೋದು ನಿಮಗೆ, ಒಂದು ಸರ್ಜರಿ ಆಗಿತ್ತು, ಅವ್ರಿಗೊಂಥರ ದುರ್ಮಾಂಸ ಥರ ಬೆಳೆದಿತ್ತು. ಅದನ್ನು ಒಂದು ಆಲ್ಮೋಸ್ಟ್ ಒಂದು ಎರಡು ವಾರದವರೆಗೂ ನಾವು ಹಾಸ್ಪಿಟ್ಲ್ ಹಲ್ದಿ ಸರ್ಜರಿ ಮಾಡಿಸಿದ್ವಿ, ಚೆನ್ನಾಗಾಗಿದ್ದಾರೆ ಅನ್ನಿಸ್ತು. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರೆ ಎಲ್ಲ ನಾರ್ಮಲ್ ಇದೆ ಅನ್ನೋ ಥರನೇ ಇತ್ತು. ಆ್ಯಂಡ್ ಅದಾಗಿ ನೆಕ್ಸ್ಟ್ ಡೇನೇ ಅವ್ರಿಗೆ ತುಂಬ ಬ್ಲೀಡಿಂಗ್ ಆಯಿತು, ಆಯಿತಾ. ಲಾಸ್ಟ್ ಟೈಮಿಂತ ಜಾಸ್ತಿ ಇತ್ತು ಬ್ಲೀಡಿಂಗ್. ಆ್ಯಂಡ್ ನಮಗೆ ಕೂಡ ಭಯ ಆಯಿತು, ಏನಪ್ಪ ಇಷ್ಟೊಂದು ಖರ್ಚು ಮಾಡಿ ಸರ್ಜರಿ ಎಲ್ಲ ಮಾಡಿಸಿದ್ವಿ, ಎಲ್ಲ ನಾರ್ಮಲ್ ಆಯಿತು ಅನ್ನೋಷ್ಟೊತ್ತಿಗೆ ಇದು ಮತ್ತೆ ಏನು ಈ ಥರ. ಆ್ಯಂಡ್ ಅವ್ರಿಗೆ ಉಸಿರಾಡೋಕೆ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಮತ್ತೆ ಬೇರೆ ಹಾಸ್ಪಿಟ್ಲಿಗೆ ಹೋದ್ವಿ. ಯಾಕಂದರೆ ಈ ಸತಿ ಸುನಿ ಫ್ರೆಂಡ್ ಒಬ್ಬರು ಗೊತ್ತಿರೋರಿದ್ದರು, ಅರುಣ್ ಅಂತ, ಅವ್ರು ತುಂಬ ಹೆಲ್ಪ್ ಮಾಡಿದ್ರು ನಮಗೆ ಹಾಸ್ಪಿಟ್ಲಲ್ಲಿ. ಮತ್ತು ಏನಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಫಸ್ಟಿಂದ ಎಲ್ಲ ಬ್ಲಡ್ ಚೆಕಪ್ ಆಗಿರ್ಬೋದು, ಸ್ಕ್ಯಾನ್ ಎಲ್ಲ ಮತ್ತೆ ಅವರು ಫಸ್ಟಿಂದ ಮಾಡಿದ್ರು. ಯಾಕಂದರೆ ಅವ್ರು ಹಾಸ್ಪಿಟ್ಲಲ್ಲಿ ಮಾಡಿಸಿ ಅಂದರೆ ಬೇರೆ ಎಲ್ಲ ಅವ್ರ ಪ್ರೊಸೀಜರೇ ಬೇರೆ ಇರುತ್ತೆ, ಅದನ್ನೆಲ್ಲ ಚೆಕ್ ಮಾಡಿದ್ರು. ಆ್ಯಂಡ್ ನಮಗೆಲ್ಲ ಬೇಗ ಬೇಗ ಮಾಡಿಕೊಟ್ರು. ನಾನು ಹೇಳ್ದಂಗೆ ಅರುಣ್ ಅನ್ನೋರ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ, ಯಾಕಂದರೆ ಎಲ್ಲ ನಮಗೆ ಬೇಗ ಆಗೋ ಥರ ಮಾಡಿದ್ರು. ಎಲ್ಲ ಮಾಡಿಸಿದ್ಮೇಲೆ ನಾವು ಮತ್ತೆ ನೋಡಿದಾಗ ಅದು ಗ್ರೋ ಆಗಿಬಿಟ್ಟಿತ್ತು. ಅದು ಹೇಗಂದರೆ ಲಾಸ್ಟ್ ಟೈಮ್ ಇಲ್ಲಿಂದ ಬ್ರೈನ್ವರೆಗೂ ಗ್ರೋ ಆಗಿತ್ತು. ಅವ್ರು ತೆಗ್ದಾಗ ಅದು ಫುಲ್ ಕ್ಲಿಯರ್ ಆಗಿರಲಿಲ್ಲ, ಯಾಕಂದರೆ ಅವರು ಒಂಥರ ಲೇಸರ್ ಎಂಡೋಸ್ಕೋಪಿ ಮಾಡ್ತಾರಲ್ಲ ಆ ಥರ ಮಾಡಿ ಸರ್ಜರಿ ಮಾಡಿದ್ದು. ಬಟ್ ಅವಾಗ ಫುಲ್ ಕ್ಲಿಯರ್ ಆಗಿರಲಿಲ್ಲ, ಸ್ವಲ್ಪ ಬಿಟ್ಟಿತ್ತು, ಅದು ಮತ್ತೆ ಗ್ರೋ ಆಗಿಬಿಟ್ಟಿತ್ತು. ಆ್ಯಂಡ್ ಈ ಸೈಡ್ಗೆ ಗ್ರೋ ಆದಂಗಿತ್ತು. ಆ್ಯಂಡ್ ನಮಗೆ ಈ ಸೈಡೆಲ್ಲ ಪೇಯ್ನ್ ಬಂದುಬಿಟ್ಟಿತ್ತು, ತುಂಬಾ ಈ ಸತಿ ಜಾಸ್ತಿ ಆಗಿಬಿಟ್ಟಿತ್ತು. ಆ್ಯಂಡ್ ತುಂಬ ಒಳ್ಳೆ ಕೊಳಲ್ಲಿ ನೀರು ಹೋಗೋ ಥರ ಬ್ಲಡ್ ಹೋಗ್ತಾಯಿತ್ತು. ಅದೆಲ್ಲ ನೋಡಿದ್ರೆ ಭಯ ಆಗುತ್ತೆ, ಇವಾಗಲೂ ನೆನೆಸ್ಕೊಂಡ್ರು ಭಯ ಆಗುತ್ತೆ. ಸೊ ಆ ಥರ ಎಲ್ಲ ಆಗಿ ನಾವು ಹಾಸ್ಪಿಟ್ಲಿಗೆ ಒಂದು ಎರಡು ವಾರ ಬರೀ ಹಾಸ್ಪಿಟ್ಲೇ ಆಯಿತು. ಮತ್ತೆ ನಮಗೆ ಹೋಗು ಬಾ, ಅಡ್ಮಿಟ್ ಮಾಡು, ಆಮೇಲೆ ಹೇಳಿದ್ನಲ್ಲ C T scan, M R I, endoscopy, ಆಮೇಲೆ ಎಷ್ಟು ಬ್ಲಡ್ ತೊಗೊಂಡಿರೋರು ಯಾವ್ಯಾವ ಬ್ಲಡ್ ಟೆಸ್ಟ್ಗೆ ಅಂತ ಅದನ್ನೆಲ್ಲ ಮಾಡಿಸಿ ಅವ್ರು ಹೇಳಿದ್ದು ಒಂದೇ, ಬೇರೆ ಆಪ್ಷನ್ ಇಲ್ಲ, ಇನ್ನೊಂದು ಸತಿ ಸರ್ಜರಿ ಮಾಡಬೇಕು, ಬಟ್ ಈ ಸತಿ ಓಪನ್ ಮಾಡಿ ಸರ್ಜರಿ ಮಾಡ್ತೀವಿ, ಯಾಕಂದರೆ ಒಂಚೂರು ಇಲ್ಲದೆ ಇರೋಂಗೆ ತೆಗಿಬೇಕು, ಚಾನ್ಸ್ ತೊಗೊಳಂಗಿಲ್ಲ ಇದು ಉಸಿರಾಡೋಕ್ಕೆ, ಆ್ಯಂಡ್ ತುಂಬ ಬ್ಲಡ್ ಬೇರೆ ಲಾಸ್ ಆಗ್ತಾಯಿದೆ ಅಂದ್ಬಿಟ್ಟು ಬ್ಲಡ್ ಕೂಡ ಕೂಡ ಅರೇಂಜ್ ಮಾಡೋಕ್ಕೆ ಹೇಳಿದ್ರು, ಎರಡು ಬಾಟ್ಲು. ನಂದು ನಾವು ಮುಂದೆ ಒಂದೇ ಬ್ಲಡ್ ಗ್ರೂಪ್, ಬಟ್ ಅವತ್ತು ನನಗೆ ತುಂಬ ಚಳಿ ಜ್ವರ, ನಮ್ಮಮ್ಮ ನೋಡೋ ಏನೋ ಗೊತ್ತಿಲ್ಲ, ಫುಲ್ಲು ನನ್ನ ಲೈಫಲ್ಲೇ ಆ ಥರ ಆಗಿರಲಿಲ್ಲ. ಹಾಸ್ಪಿಟ್ಲಿಗೆಲ್ಲ ಹೋಗಿ ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡಿದ್ದೆ. ಆಮೇಲೆ ನಿತಿನ್ ಕೂಡ ಅದೇನೇ ಬ್ಲಡ್ ಗ್ರೂಪ್ ಇತ್ತು, ಅವನು ಅವ್ನ ಫ್ರೆಂಡ್ ಬಂದು ಎರಡು ಬಾಟ್ಲು ಬ್ಲಡ್ ಕೊಟ್ಟರು. ನಾನು ನಿತಿನ್ ಕೊಡೋದು ಅಂತ ಎಲ್ಲ ಆಗಿತ್ತು, ಬಟ್ ನನ್ಗೆ ಕೊಡೋಕ್ಕೆ ಆಗಲಿಲ್ಲ ಲಾಸ್ಟ್ ಮೂಮೆಂಟಲ್ಲಿ. ಆಮೇಲೆ ನಿತಿನು ನಿತಿನ್ ಫ್ರೆಂಡ್ ಬಂದು ಬ್ಲಡ್ ಕೊಟ್ಟರು, ಅವ್ರಿಗೂ ಕೂಡ thank you so much.
ಎಷ್ಟೊಂದು ಜನ ಈ ಸತಿ ನಮಗೆ ತುಂಬ ಹೆಲ್ಪ್ ಮಾಡಿದ್ರು, ನೆನ್ಸ್ಕೊಬೇಕು ಅವ್ರನ್ನೆಲ್ಲ ಸಾಯೋವರೆಗೂ. ಸೊ ಅದಕ್ಕೆ ಚಾನ್ಸ್ ಸಿಕ್ತು ಅಂತ ನಾನು thank you ಹೇಳ್ತಾ ಇದ್ದೀನಿ. ಆಮೇಲೆ ಏನಾಯಿತು ಅಂದರೆ ಬ್ಲಡ್ ಎಲ್ಲ ಅರೇಂಜ್ ಆಯಿತು ಆ್ಯಂಡ್ ಒಂದು ಡೇಟ್ ಕೊಟ್ಟರು, ಈ ದಿನ ಸರ್ಜರಿ ಮಾಡೋಣ ಅಂತ. ಸರಿ, ಸರ್ಜರಿ ಆಗೋ ಮುಂಚೆನೇ ನಮ್ಮಂಗೆ ಸ್ವಲ್ಪ ಸೀರಿಯಸ್ ಆಗಿಬಿಡ್ತು. ಇನ್ನು ಎರಡು ಮೂರು ದಿನ ಆಯಿತು ಸರ್ಜರಿಗೆ. ಬಟ್ ನಮಗೆ ತುಂಬಾ ಬ್ಲೀಡಿಂಗ್ ಆಗ್ತಾಯಿತ್ತು ಆ್ಯಂಡ್ ಕಂಟ್ರೋಲ್ ಆಗ್ತಾಯಿರಲಿಲ್ಲ ಅವ್ರಿಗೆ. ಸೊ ಬೇಡ, ಎಮರ್ಜೆನ್ಸಿ ಸರ್ಜರಿ ಮಾಡೋಣ ಅಂದ್ಬಿಟ್ಟು ಸರ್ಜರಿ ಮಾಡಿದ್ದಾರೆ ಈಗ. ಆ್ಯಂಡ್ ನಿಜ ತುಂಬ ಬೇಜಾರಾಗುತ್ತೆ ನಮ್ಮೊಂದು ಫೇಸ್ ನೋಡಿದಾಗ, ಹೆಂಗಿತ್ತು ಇವಾಗ ಹಿಂಗಾಗೋಯ್ತು. ಅದು ಓಪನ್ ಮಾಡಿದ್ದಾರೆ ಆ್ಯಂಡ್ ಫೇಸೆಲ್ಲ ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ. ಅದು ಸರಿ ಹೋಗುತ್ತೆ, ಬಟ್ ಸ್ವಲ್ಪ ಟೈಮ್ ಬೇಕು, ಅವರು ರಿಕವರ್ ಆಗಬೇಕು. ಆ್ಯಂಡ್ ಮೇ ಬಿ ಎರಡು ಇಲ್ಲ ಆರು ತಿಂಗಳೇ ಆಗ್ಬೋದು ಅವರು ಮತ್ತೆ ವ್ಲಾಗ್ ಎಲ್ಲ ಮಾಡೋದಕ್ಕೆ. ನಮಗೂ ಅದು ಇಂಪಾರ್ಟೆಂಟ್ ಅಲ್ಲ, ಅವ್ರು ಮ ನಮ್ಗೆ ಇವಾಗ ಏನಂದರೆ ನಾವು ಸುಧಾರಿಸ್ಕೊಬೇಕು, ಚೆನ್ನಾಗಾಗಬೇಕು ಆ್ಯಂಡ್ ಅವ್ರು ಹುಷಾರಾಗಿರಬೇಕು ಅಂತ. ಸೊ ಆ ಸ್ನೇಹ ಮಾಡ್ಬೋದು ವ್ಲಾಗು, ನನಗೆ ಗೊತ್ತಿಲ್ಲ ನಿಜವಾಗ್ಲೂ ಹೇಗಿದೆ ಹೇಳಿಲ್ಲ, ಮನೆ ಸಿಚುವೇಶನ್ ಅಷ್ಟು ಚೆನ್ನಾಗಿಲ್ಲ. ನೋಡೋಣ ಒಂದು ಸ್ವಲ್ಪ ದಿನ ಬಿಟ್ಟು ಅವರು ನಾರ್ಮಲ್ ಎಲ್ಲ ಸರಿ ಹೋದಂಗೆ ವ್ಲಾಗ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ನಾನು ಏನಕ್ಕೆ ವ್ಲಾಗ್ ಮಾಡಲ್ಲ ಅಂದಿದ್ದು ಅಂದರೆ ಇದೇ ವಿಷಯಕ್ಕೆ. ನನಗೂ ಚಳಿ ಜ್ವರ ಬಂದಿತ್ತು, ಹುಷಾರು ತಪ್ಪಿತ್ತು. ಆ್ಯಂಡ್ ನಮ್ಮಮ್ಮನ ನೋಡ್ಕೊಳ್ಳೋಕ್ಕೆ ಹಾಸ್ಪಿಟ್ಲಿಗೆ ಹೋಗಬೇಕು, ಅಲ್ಲಿ ಓಡಾಡಬೇಕು, ವಾಪಸ್ ಬರಬೇಕು, ಇಲ್ಲಿ ವೀರು ಅವ್ನಿಗೆ ಊಟ ಮಾಡಿಸ್ಬೇಕು, ತಿನ್ನಿಸ್ಬೇಕು. ನನಗೆ ತುಂಬಾ ಸುಸ್ತಾಗೋಗಿತ್ತು. ಅದ್ರ ಜೊತೇಲಿ ಏನಂದರೆ ನನಗೂ ಕೂಡ ಒಂದು ಸರ್ಜರಿ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಮಧ್ಯೆ ಏನಾಗಿತ್ತು ಅಂದರೆ ನನಗೆ ಆಕ್ಸಿಲರಿ ಬ್ರೆಸ್ಟ್ ಇಶ್ಯೂ ಅಂತ ಇರುತ್ತೆ, ಅದು ಗ್ರೋ ಆಗ್ತಾಯಿತ್ತು. ಒಂದು ಲಂಪ್ ಥರ ಬಂದಿತ್ತು ಅಷ್ಟೇ ನೋಡಿದ ತಕ್ಷಣ. ಅದು ನೋಡಿದ್ರೆ ಒಂದು ಸ್ವಲ್ಪ ಗ್ರೋ ಆಗ್ತಾಯಿದೆ ಅಂತ ಅನ್ನಿಸ್ತು. ಆ್ಯಂಡ್ ಒಂದೆರಡು ಕಡೆ ನಾವು ತೋರಿಸಿದ್ವಿ, ಅವರು ಒಬ್ಬರು ಹೇಳಿದ್ರು ಸರ್ಜರಿ ಮಾಡಿ ತೆಗಿಬೇಕು ಅಂತ. ಆ್ಯಂಡ್ ಇನ್ನೊಂದು ಕಡೆ ನೋಡೋಣ ಏನಂತಾರೆ, ಏನಾದ್ರು ಟ್ಯಾಬ್ಲೆಟಲ್ಲಿ ಏನಾದ್ರು ಆ ಥರ ಒಂದು ಚಾನ್ಸ್ ತೊಗೊಳಕ್ಕೂ ಕೂಡ ನಾವು ಅಲ್ಲಿ ಕೂಡ ಕೇಳಿ ನೋಡಿದ್ವಿ. ಅವರು ಹೇಳಿದಷ್ಟೇ, ಇದು ಸರ್ಜರಿ ಮಾಡೇ ತೆಗಿಬೇಕು, ಸರ್ಜರಿ ಮಾಡಿಸ್ಕೊಳ್ಳಿ, ಒಂದು three four days one week ಅನ್ಕೋಬೋದು, ರಿಕವರ್ ಆಗಿಬಿಡ್ಬೋದು ಅಂತ ಅಂದರು. ಸರಿ ಆಯಿತು, ನಾವು ಅಂದ್ಕೊಂಡಿದ್ವಿ ಮಂತ್ ಎಂಡಲ್ಲಿ ನಾನು ಮಾಡಿಸ್ಕೊಳ್ಳೋಣ ಅಂತ. ನಾವು ಅಮ್ಮನಿಗೆ ಈ ಥರ ಆಗ ಮುಂಚೆನೇ ಎಲ್ಲ ಮಾತಾಡ್ಕೊಂಡಿದ್ವಿ. ನಾವು ಅಮ್ಮನ ಹತ್ರನೂ ಹೇಳಿದ್ದೆ, ನಮ್ಮಮ್ಮ ಮಾಡಿಸ್ಕೊಂಬಿಡು, ಚಾನ್ಸ್ ತೊಗೊಳ್ಳೋದು ಬೇಡ ಅಂತೆಲ್ಲ ಹೇಳಿದರು. ನೋಡಿದ್ರೆ ನಾವು ಅಮ್ಮನಿಗೆ ಈ ಥರ ಸೀರಿಯಸ್ ಆಗೋಯಿತು. ಆಮೇಲೆ ಇವಾಗ ಫಸ್ಟ್ ಅವ್ರು ಸುಧಾರಿಸ್ಕೊಳ್ಳಿ, ಯಾಕಂದರೆ ವೀರುನ ಐದು ದಿನ ನೋಡ್ಕೊಳ್ಳೋಕ್ಕೆ ಪಾಪ ಸುನಿ ಕೈಲಿ ಆಗೋದಿಲ್ಲ, ಅವನ್ನ ಊಟ ಮಾಡಿಸು ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ, ಯಾರು ಒಬ್ಬರು ಬೇಕೇ ಬೇಕು ಹೆಲ್ಪ್ಗೆ. ಸೊ ನಮ್ಮಮ್ಮ ಸುಧಾರಿಸ್ಕೊಂಡೆಲ್ಲ ಆದಮೇಲೆ ನಂದು ನೋಡೋಣ. ಆ್ಯಂಡ್ ನಂದೇನು ಇವಾಗ ಅರ್ಜೆಂಟ್ ಅಂತೆಲ್ಲ, ಬಟ್ ಮಾಡಬೇಕು, ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಯಾಕಂದರೆ ಚಾನ್ಸಸ್ ತೊಗೊಳ್ಳೋದು ಬೇಡ ಅಂತ. ಇವಾಗ ಏನೇ ಒಂದು ಗ್ರೋ ಆಗ್ತಾಯಿದೆ ನಿಮ್ಮ ಬಾಡೀಲಿ, ಚೇಂಜಸ್ ಇದೆ ಅಂದರೆ ಅದನ್ನು ತೋರಿಸ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಮುಂದೆ ಏನು ಆಗ ಆಗೋದು ಬೇಡ, ಟಚ್ ವುಡ್ ಅಲ್ವಾ. ಸೊ ಹಾಗಾಗಿ ಅದನ್ನು ಕೂಡ ನಂದು ಒಂದು ಸರ್ಜರಿ ಇದೆ. ಸೊ ಇದೆಲ್ಲ ಲೈಫಲ್ಲಿ ಹಿಂಗೆಲ್ಲ ನಡೀತಾ ಇದೆಯಾ. ಸೊ ನಮಗೂ ಕೂಡ ನಿಜವಾಗ್ಲೂ ವ್ಲಾಗ್ ಮಾಡೋ ಇಂಟ್ರೆಸ್ಟು ಇಲ್ಲ, ಆ ಕಡೆ ಗಮನವೂ ಇಲ್ಲ. ಆ್ಯಂಡ್ ಶಕ್ತಿನೂ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ನಂಗೆ ನಿಜವಾಗ್ಲೂ ಒಂಥರ ಸುಸ್ತಾಗ್ಬಿಟ್ಟಿದೆ. ನಮ್ಮ ಅಮ್ಮನ ಮಕ್ ನೋಡಿದ್ರೆ ಸಾಕು ಅಳ್ತೀನಿ. ನಮ್ಮ ಅಪ್ಪ ಅಂತಿದ್ರು, ನಿಮ್ಮಮ್ಮನೇ ಈ ಸತಿ ಸ್ಟ್ರಾಂಗ್ ಆಗಿದ್ದಾಳೆ, ನೀನು ಫುಲ್ ವೀಕ್ ಆಗ್ಬಿಟ್ಟಿದ್ಯಾ, ನೀನು ಬಂದು ಅತ್ತಿ ಅವಳಿಗೂ ಅಳಿಸ್ತೀಯಾ ಅಂತ ನಮ್ಮಪ್ಪ ಹೇಳ್ತಾಯಿದ್ರು. ಗೊತ್ತಿಲ್ಲ, ತುಂಬ ಮೆಂಟಲಿ ಬ್ರೇಕ್ ಡೌನ್ ಆಗಿಬಿಟ್ಟಿದ್ದೀನಿ. ಇವಾಗಲೂ ವೀಡಿಯೋ ಮಾಡುವಾಗೂ ತುಂಬ ಅಂದ್ಕೊಂಡು ಕೂತಿದ್ದೀನಿ, ಅಳಬಾರ್ದು, ಏನೂ ಮಾಡಬಾರ್ದು, ಏನಿದೆ ಅದು ಹೇಳ್ಬಿಟ್ಟು ಇದು ಮಾಡೋಣ. ಯಾಕಂದರೆ ತುಂಬ ನೀವು ಕನ್ಸರ್ನಿಂದ ಕೇಳ್ತೀರಾ, ಏನಾಯಿತು ಹೇಳಿ ಸ್ವಾತಿ. ನನಗೆ ತುಂಬ ಒಂದಷ್ಟು ಮೆಸೇಜ್ ಟಚ್ ಆಯಿತು. ನಿಮ್ಮ ನಮ್ಮ ಮನೆಯವರೇ ಅಂದ್ಕೊಬಿಟ್ಟಿದ್ದೀನಿ, ನನಗೆ ಏನೇನೋ ನೆಗೆಟಿವ್ ಥಾಟ್ಸ್ ಬರ್ತಾಯಿದೆ, ಭಯ ಆಗ್ತಾಯಿದೆ, ಅಟ್ಲೀಸ್ಟ್ ಏನಾಯಿತು ಅನ್ನೋ ಒಂದು ಸಣ್ಣ ಮೆಸೇಜ್ ಆದರೂ ನೀವು ಮಾಡಿ ಅಂತೆಲ್ಲ. ನಾನು ನೋಡಿರಲಿಲ್ಲ ವೀಡಿಯೋಸು, ಹೇಳಿದ್ನಲ್ಲ ಹಾಸ್ಪಿಟ್ಲಲ್ಲಿ ಹೋಗಿ ಬಂದು ಅದೇ ಆಗಿಬಿಟ್ಟಿದೆ. ಏನು ಹಂಗೆ ನೋಡಿದಾಗ ಕಮೆಂಟ್ ಸೆಕ್ಷನಲ್ಲಿ ತುಂಬ ಆ್ಯಂಡ್ ಒಂದಷ್ಟು ಜನ ವ್ಯೂಸ್ಗಿರ್ಬೋದು ಅಂತಲೂ, ವ್ಯೂಸ್ಗೆಲ್ಲ ಇಲ್ಲ. ಆ್ಯಂಡ್ ನಾನು ಈ ಥರ ಎಲ್ಲ ವ್ಯೂಸ್ಗೆಲ್ಲ ಸುಮ್ಮನೆ ಇದೆಲ್ಲ ನಾನು ಮಾಡೋದಿಲ್ಲ, ನಿಮಗೂ ಗೊತ್ತಿರ್ಬೋದು. ಆ್ಯಂಡ್ ವ್ಯೂಸ್ ಇಂಪಾರ್ಟೆಂಟ್ ಅಂದರೆ ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ, ವ್ಲಾಗ್ ಸ್ಟಾಪ್ ಮಾಡ್ತೀನಿ ಒಂದು ಸ್ವಲ್ಪ ದಿನ ಅಂತ ಯಾಕೆ ಹೇಳಬೇಕಲ್ವ. ಆ್ಯಂಡ್ ಒಂದಷ್ಟು ಜನ ಅರ್ಥ ಮಾಡಿಕೊಂಡು ತುಂಬ ಕನ್ಸರ್ನಿಂದ ಕೇಳಿರೋರು ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನನಗೆ ಮೆಸೇಜ್ ಮಾಡಿ ಹೇಳಿದಿರ, ನನಗೆ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ, ಹೇಳಿದ್ನಲ್ಲ ಈಗ ಆ ಪರಿಸ್ಥಿತಿಲಿ ಕೂಡ ಇಲ್ಲ. ಹಾಗಾಗಿ ಆ್ಯಂಡ್ ಸ್ವಲ್ಪ ದಿನ ಎಲ್ಲ ಸರಿ ಹೋಗಲಿ, ಟಚ್ ವುಡ್ ನಾನು ದೇವರಲ್ಲಿ ಕೇಳ್ಕೊಳ್ಳೋದಷ್ಟೇ, ಎಲ್ಲ ನಾರ್ಮಲ್ ಮುಂಚೆ ಥರ ಆಗಲಿ, ಖುಷಿ ಖುಷಿಯಾಗಿ ವ್ಲಾಗ್ ಮಾಡೋ ಥರ ಆಗಲಿ. ನೀವು ಹಂಗೆ ನೋಡೋಕ್ಕೆ ಇಷ್ಟಪಡ್ತೀರ, ನಾವು ಹಾಗೆ ವ್ಲಾಗ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಎಲ್ಲ ಚೆನ್ನಾಗಿದ್ದಾಗ ವ್ಲಾಗ್ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ. ಅದ್ರ ಬದಲು ಬರೀ ಏನೋ ದುಃಖದ ವಿಷಯ ಇಲ್ಲ ಬೇಜಾರು ವಿಷಯ ಈ ಥರದ್ದು ಹೇಳ್ಕೊಂಡು ವ್ಲಾಗ್ ಮಾಡೋದು ಬೇಡ. ಒಂದು ಸ್ವಲ್ಪ ದಿನ ಆರಾಮಾಗಿ ರೆಸ್ಟ್ ಮಾಡೋಣ. ಆ್ಯಂಡ್ ಫಸ್ಟ್ ಅದು ನೋಡಿ ಎಲ್ಲ ಸೆಟ್ಲ್ ಮಾಡ್ಕೊಳ್ಳೋಣ ಏನಿದೆ ಅದನ್ನೆಲ್ಲ, ಅದಾದಮೇಲೆ ಆಮೇಲೆ ವ್ಲಾಗ್ ಮಾಡೋಣ ಅಂತ ಇದರಲ್ಲಿ ನಾನು ಹೇಳಿದ್ದೆ. ಯಾಕಂದರೆ ಸಡನ್ನಾಗಿ ಮಾಯ ಆಗಿಬಿಟ್ರೆ ಅದನ್ನು ತುಂಬ ಕೇಳ್ತಾರೆ. ಸುಹಾಸ್ನು ತುಂಬ ಜನ ಕೇಳ್ತಾರೆ, ಯಾಕೆ ಸ್ವಾತಿ ಈ ಥರ ಅಂದರು ಆ್ಯಂಡ್ ವ್ಲಾಗ್ ಮಾಡಲ್ಲ ಅಂತ ಇದ್ದಾರಂತೆ, ನೀವಿಬ್ಬರು ಜಗಳ ಆಡ್ಬಿಟ್ಟಿದ್ದೀರಾ ಅಂತೆಲ್ಲ ಕೇಳಿದ್ದೀರಾ. ನಾವು ಯಾವ ರೀತಿ ಯಾವುದೂ ಏನೂ ಜಗಳ ಆಗಿಲ್ಲ, ಈಗ ಜಗಳ ಆಡೋ ಅನ್ನೋ ಅಂಥ ಪರಿಸ್ಥಿತಿಲೂ ನಾವಿಲ್ಲ. ಸೊ ಇಷ್ಟೇ ಇಷ್ಟ ಆಗಿದೆ. ಆ್ಯಂಡ್ ನಮ್ಮ ಅಪ್ಪನಿಗೆ ನೋಡಿದ್ರೆ ನನಗೆ ಒಂಥರ ಅನಿಸುತ್ತೆ. ಆ್ಯಂಡ್ ನಮ್ಮ ಅಪ್ಪ ನಮ್ಮನ್ನ ಹೆಂಗೆ ನೋಡ್ಕೊತಾ ಇದ್ದಾರೆ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮನ್ನು ಅಷ್ಟು ಇದಾಗಿ ನೋಡ್ಕೊತಾ ಇದ್ದಾರೆ. ಅವ್ರು ಇಲ್ಲ ಅಂದಿದ್ರೆ ನಂಗೆ ಅನ್ನೋ ಥರ ಅನಿಸುತ್ತೆ ಒಂದ್ಸತಿ. ಯಾಕಂದರೆ ನಾನು ವೀರನ್ನ ಇಟ್ಕೊಂಡು ಹಾಸ್ಪಿಟ್ಲಲ್ಲಿ ಯಾವಾಗಲೂ ಇರೋಕ್ಕಾಗಲ್ಲ, ಅವನ್ನ ಕರ್ಕೊಂಡು ಕೂಡ ಹೋಗಿದ್ದೀನಿ ಎಷ್ಟೊಂದು ಸತಿ. ಯಾಕಂದರೆ ಸುನಿಗೆ ಕೆಲಸ ಇರುತ್ತೆ, ಅವನ್ನ ಬಿಟ್ಟು ಹೋಗೋಕ್ಕಾಗಲ್ಲ. ಒಂದು ಒಂದು ಸತಿ ಸುನಿ ಕೂಡ ಪಾಪ ಐದಾರು ಅವರ್ ನೋಡ್ಕೊಂಡಿದ್ದಾರೆ. ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟಿದ್ದು ನಮ್ಮನ ಜೊತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಸುನಿನೇ ಎಲ್ಲ ನೋಡ್ಕೊಂಡಿದ್ದಾರೆ. ಅವ್ನಿಗೆ ತಿನ್ನಿಸೋದು, ಅವ್ನ ಆಟಾಡ್ಸೋದು, ಮಲಗ್ಸೋದು ಎಲ್ಲನೂ ಆ ಥರ. ಆ್ಯಂಡ್ ಒಂದೆರಡು ದಿನ ನಮ್ಮ ರಾಣಿ ಅಕ್ಕನ ಮನೇಲೂ ಇದ್ದೆ. ಆ್ಯಂಡ್ ಯಾವಾಗಲೂ ಅಲ್ಲೂ ಕೂಡ ಬಿಡೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೂ ಏನಾದ್ರು ಕೆಲಸ ಇರುತ್ತೆ. ಆ್ಯಂಡ್ ನಮ್ಮ ಅಮ್ಮನ ಥರ ಬಿಟ್ಟು ಎಲ್ಲ ಆಗೋದಿಲ್ಲ ಅಲ್ವಾ. ಸೊ ಹೀಗಾಗಿದೆ, ತುಂಬ ನಡೀತಾ ಇದೆ ಲೈಫಲ್ಲಿ. ನಾನು ಯಾವುದು ವ್ಲಾಗ್ ಮಾಡಿಲ್ಲ. ಲಾಸ್ಟ್ ಟೈಮ್ ಅಂದ್ಕೊಂಬಿಟ್ಟಿದ್ವಿ ಇನ್ನು ಹಾಸ್ಪಿಟಲ್ ವ್ಲಾಗೆಲ್ಲ ಮಾಡಬಾರ್ದಪ್ಪ, ನೋಡೋರ್ಗೂ ಒಂಥರ ಅನಿಸುತ್ತೆ ಆ್ಯಂಡ್ ನಮಗೂ ಮಾಡೋಕೆ ತುಂಬಾ ಅದು ವ್ಲಾಗೆಲ್ಲ ಆಗೋದಿಲ್ಲ, ಬೇಡ ಅಂದ್ಬಿಟ್ಟು ಈ ಸತಿ ನಾವು ಹಾಸ್ಪಿಟ್ಲಲ್ಲಿ ವ್ಲಾಗೇ ಮಾಡಿಲ್ಲ. ಆ್ಯಂಡ್ ಸದ್ಯಕ್ಕೆ ಸರ್ಜರಿ ಆಗಿದೆ, ಮೇ ಬಿ ನಾಳೆ ಡಿಸ್ಚಾರ್ಜ್ ಆಗ್ಬೋದು. ನಮಗೆ ಮನೆಗೆ ಬರಲಿ, ಸುಧಾರಿಸ್ಕೊಳ್ಳಿ ಎಲ್ಲ, ಒಂಚೂರು ನನ್ನ ಸರ್ಜರಿ ಎಲ್ಲ ಮುಗೀಲಿ, ಅದಾದಮೇಲೆ ನಾನು ನಿಮಗೆ ವ್ಲಾಗಲ್ಲಿ ಸಿಗ್ತೀನಿ. ಆ್ಯಂಡ್ ನನ್ನ ಸರ್ಜರಿ ಟೈಮಲ್ಲಿ ನೋಡೋಣ, ನಾನು ವ್ಲಾಗ್ ಮಾಡೋಕ್ಕಾದರೆ ವ್ಲಾಗ್ ಮಾಡ್ತೀನಿ. ಯಾಕಂದರೆ ತುಂಬ ಜನ ಹುಡುಗಿರಿಗೆ ಈ ಥರ ಆಗ್ತಾಯಿದೆ, ಅಂದರೆ ಏನಾದರೂ ಒಂದು ಲಂಪ್ ಥರ ಸಿಗೋದು, ಇಲ್ಲ ನನಗೆ ಆಗಿರೋದು ಆರ್ಮ್ಪಿಟ್ಟಲ್ಲಿ. ಸೊ ಒಬ್ರೊಬ್ರಿಗೂ ಒಂದೊಂದು ಥರ ಇರುತ್ತೆ. ಸೊ ಆದಷ್ಟು ನೋಡ್ಕೊಳ್ಳಿ, ಏನಾದ್ರು ಒಂಚೂರು ಚೇಂಜಸ್ ಆಗಿದ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಈಗಂತೂ ತುಂಬಾ ಕೇರ್ಫುಲ್ ಆಗಿರಬೇಕು. ಸೊ ಹುಷಾರಾಗಿರಿ. ಅಷ್ಟಲ್ಲದೆ ಎಲ್ಲರೂ ಅಷ್ಟೇ, ನಾನು ಹಾಸ್ಪಿಟ್ಲಲ್ಲಿ ಬರೀ ಹುಡುಗಿರೇ ಅಂತಲ್ಲ, ಒಂದು ಚಿಕ್ಕ ಮಕ್ಕಳನ್ನೆಲ್ಲ ನೋಡ್ಬಿಟ್ಟಿದ್ದೀನಿ. ಎಷ್ಟು ಚಿಕ್ಕ ಹುಡುಗಿಗೂ ಡ್ರಿಪ್ಸ್ ಹಾಕಿ ಯಪ್ಪ ಹಿಂಗೇನೆ, ಹೆಲ್ತ್ ಇಂಪಾರ್ಟೆಂಟ್, ಬೇರೆ ಏನೂ ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸ್ಬಿಡುತ್ತೆ. ಆ್ಯಂಡ್ ಒಂದಷ್ಟು ಜನ ಏನೇನಕ್ಕೋ ಏನೇನೋ ಜಗಳ ಮಾಡ್ಕೊಂಡು ಹಿಂಗೆಂಗೋ ಇರ್ತಾರೆ, ಏನಕ್ಕೆ ಅಂತ ಅನ್ಸ್ಬಿಡುತ್ತೆ. ಇವತ್ತಿದ್ದವ್ರು ನಾಳೆ ಇರಲ್ಲ, ಯಾಕೆ ಬೇಕು ಇದೆಲ್ಲ ಅಂತ. ನಿಜವಾಗ ನನಗೆ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದಮೇಲೆ ಒಂಥರ ಅನ್ಸ್ಬಿಡುತ್ತೆ, ಏಕೆ ಇರೋದು, ಎಷ್ಟು ದಿನ ಇರ್ತೀವೋ ಏನೋ ಯಾರಿಗೂ ಗೊತ್ತು. ಈಗ ನೋಡಿ ಎಲ್ಲ ಚೆನ್ನಾಗಿತ್ತು, ಸಡನ್ನಾಗಿ ಹಿಂಗೆಲ್ಲ ಆಗ್ಬಿಟ್ಟಿದೆ. ಸೊ ಯಾಕೆ ಬೇಕಿದೆಲ್ಲ, ಆರಾಮಾಗಿ ಇರೋಷ್ಟು ದಿನ ಖುಷಿಯಾಗಿ ನೆಮ್ಮದಿಯಾಗಿದ್ದರೆ ಸಾಕಪ್ಪ ಅಂತ ಅನಿಸುತ್ತೆ. ಸೊ ಇಷ್ಟು ನಡೆದಿದೆ ಲೈಫಲ್ಲಿ. ಸೊ ಅದನ್ನೇ ನಿಮ್ಮ ಹತ್ರ ಹೇಳಬೇಕಿತ್ತು. ನಾನು ಲಾಸ್ಟ್ ವಿಡಿಯೋದಲ್ಲಿ ವಾಯ್ಸ್ ಓವರಲ್ಲಿ ಹ್ಯಾಂಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಿಮಗೆ ಆ ಟೈಟಲ್ ಅದೆಲ್ಲ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿ ಇರ್ಬೋದು. ಬಟ್ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನಾಗಿದೆ ಏನು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ನಿಜವಾಗ್ಲೂ ಏನೂ ಇಲ್ಲ ಹೇಳೋಕ್ಕೆ. ಇಷ್ಟು ಅಪ್ಡೇಟ್ ಕೊಡಬೇಕಿತ್ತು. ನಮ್ಮೊಂದು ಸರ್ಜರಿದು ನಮಗೆ ತೋರಿಸೋದಾಗಲಿ ಹೇಳೋದು ಇಷ್ಟ ಆಗಲಿಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ನಿಮಗೆ ಸರ್ಜರಿ ಸರ್ಜರಿ ಮಾಡ್ದಂಗೆ ಇರಲಿಲ್ಲ, ಬರೀ ಒಂದು ಬ್ಯಾಂಡೇಜ್ ಥರ ಹಾಕಿದ್ರು, ಅದನ್ನು ತೆಗ್ದುಬಿಟ್ರು ಎರಡು ದಿನಕ್ಕೆ. ಆ್ಯಂಡ್ ಈ ಸತಿ ಕಟ್ ಮಾಡಿದ್ದಾರೆ, ಅದು ಮಖದ ಮೇಲೆ ಒಂಥರ ಸ್ಕಾರ್ ನೆನ್ಸ್ಕೊಂಡು ನಿಜ ಇವಾಗಲೂ ನನಗೆ ಒಂಥರ ಬೇಜಾರಾಗುತ್ತೆ. ಅದೆಲ್ಲ ಹೋಗುತ್ತೆ ಅಂತ ಹೇಳಿದ್ದಾರೆ, ಒಂದು ಚಿಕ್ಕದು ಮಾರ್ಕ್ ಉಳ್ಕೊಬೋದಷ್ಟೇ, ಏನು ಇಲ್ಲ ಆರಾಮಾಗಿ ಸರಿ ಹೋಗ್ಬಿಡ್ತಾರೆ ಒಂದು ಎರಡು ಮೂರು ದಿವಸ ಎರಡು ಮೂರು ವಾರದಲ್ಲಿ ಅಂತ ಅಂದಿದ್ದಾರೆ. ನೋಡಬೇಕು, ಅಪ್ಡೇಟ್ ಕೊಡ್ತೀನಿ. ಈಗ ಸದ್ಯಕ್ಕೆ ಸ್ವಲ್ಪ ದಿನ ನನ್ನ ಅಮ್ಮ ರಿಕವರ್ ಆಗಿ ಮನೆಗೆ ಬಂದು ನಂದು ಸರ್ಜರಿ ಎಲ್ಲ ಮುಗಿಯೋವರೆಗೂ ಬ್ರೇಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದಷ್ಟು ಕಮಿಟ್ಮೆಂಟ್ ಒಪ್ಕೊಬಿಟ್ಟಿದ್ದೆ, ಕೊಲ್ಯಾಬ್ರೇಷನ್ಸ್ ಆಗಿರ್ಬೋದು ಅದೆಲ್ಲ, ಅದನ್ನೆಲ್ಲ ಹೋಲ್ಡ್ ಮಾಡಿಟ್ಟಿದ್ದೀನಿ. ಅವ್ರಿಗೂ ಹೇಳಿ ಹಿಂಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತ. ನೋಡೋಣ ಹೇಗಾಗುತ್ತೆ ಏನು ಅಂತ. ಯಾಕಂದರೆ ಇದೆಲ್ಲ ಇವಾಗೆಲ್ಲ ಮುಂಚೆನೇ ಒನ್ ಮಂತ್ ಮುಂಚೆನೇ ನಾನು ಕಾಂಟ್ರಾಕ್ಟ್ ಸೈನ್ ಮಾಡಿಬಿಟ್ಟಿರ್ತೀನಿ, ಇಲ್ಲಾಂದರೆ ಅವ್ರ ಪ್ರಾಡಕ್ಟ್ ಡೆಲಿವರ್ ಮಾಡಿಬಿಟ್ಟಿರ್ತಾರೆ, ಇದೆಲ್ಲ ನಡೆದಿರುತ್ತೆ. ಸೊ ಸದ್ಯಕ್ಕೆ ಹೋಲ್ಡ್ ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ. ಏನಾದರೂ ಮಾಡಿದ್ರೆ ಒಂದು ಎರಡು ಮೂರು ವೀಡಿಯೋ ಶೂಟ್ ಮಾಡಿ ಮಾಡ್ಬೋದು, ನೋಡೋಣ ಹೇಗೋಗುತ್ತೆ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಲೈಫ್ ಹೇಗೆ ಹೋಗುತ್ತೆ ಏನು ಎತ್ತ ಅಂತ. ಬಟ್ ನನಗಂತೂ ಒಂಚೂರು ಇಂಟ್ರೆಸ್ಟು ಇಲ್ಲ, ಶಕ್ತಿನೂ ಇಲ್ಲ, ಒಂಥರ ಫುಲ್ ಸುಸ್ತಾಗ್ಬಿಟ್ಟಿದೆ, ವೀಕ್ ಅಂತ ಅನಿಸುತ್ತೆ. ಆಮೇಲೆ ತುಂಬ ಎಮೋಷ್ನಲಿ ವೀಕ್ ಅಂತ ಅನಿಸುತ್ತೆ. ಸೊ ಇಷ್ಟೊಂದೆಲ್ಲ ಲೈಫಲ್ಲಿ ಆಗ್ತಾಯಿದೆ. ಆ್ಯಂಡ್ ತುಂಬ ಜನ ಸುಹಾಸ್ ಇದರಲ್ಲಿ ಗುಡ್ ನ್ಯೂಸ್ ಅಂತ ಹಾಕಿದ್ದಾರೆ, ನೀವು ನೋಡಿದ್ರೆ ಹಿಂಗೆ ಹಾಕಿದ್ದೀರಾ ಏನು ಅಂತ ಕೇಳ್ತಾಯಿದ್ರಿ. ನಿಜ ನಂದು ನಾನು ಇರೋದು ಹೇಳಿದ್ದೀನಿ, ಅವ್ರದ್ದು ಏನು ಗುಡ್ ನ್ಯೂಸ್ ಅಂತ ನನಗೆ ಗೊತ್ತಿಲ್ಲ, ನಾನು ಕೇಳೂ ಇಲ್ಲ, ಅವ್ರು ಹೇಳೂ ಇಲ್ಲ. ಆ್ಯಂಡ್ ನಮ್ಮ ಮಧ್ಯೆ ಏನು ಜಗಳನೂ ಇಲ್ಲ, ನೀವು ಅವ್ರನ್ನೇ ಕೇಳಬೇಕೇನು ಅಂತ ನಾವು ಮಾತಾಡ್ಕೊಂಡು ಆರಾಮಾಗಿದ್ದೀವಿ. ಅವನು ಹಾಸ್ಪಿಟ್ಲಲ್ಲಿ ಅವನು ಸ್ನೇಹ ಬಂದು ಹೋಗಿ, ನಾನು ಬಂದು ಹೋಗಿ. ಆ್ಯಂಡ್ ಸುನೀನು ತುಂಬ ಹೆಲ್ಪ್ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ ಅವ್ರ ಫ್ರೆಂಡ್ ಅರುಣ್ ಅನ್ನೋರು, ನಿತಿನ್, ಆಮೇಲೆ ನಿತಿನ್ ಫ್ರೆಂಡೆಲ್ಲ ಬ್ಲಡ್ ಕೊಡೋಕ್ಕೆ ಇವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ಸೊ ಹೀಗೆ ನಡೀತಾ ಇದೆ, ಯಾವುದೇ ರೀತಿ ಜಗಳ ಮನಸ್ತಾಪ ಏನಿಲ್ಲ. ಕಮೆಂಟಲ್ಲಿ ಅದನ್ನು ಯಾರೋ ಹಾಕಿದ್ರು, ಅವಳು ಮತ್ತು ಅವ್ರ ಫ್ಯಾಮಿಲಿ ಅವ್ರ ಹತ್ರ ಜಗಳ ಆಡ್ಕೊಂಬಿಟ್ಟಿರ್ಬೇಕು, ಅದಕ್ಕೆ ಈ ಥರ ಟೈಟಲ್ ಹಾಕಿದ್ದಾಳೆ, ಅದಕ್ಕೆ ವ್ಲಾಗ್ ಮಾಡಲ್ಲ ಅಂತ ಇದ್ದಾಳೆ ಅಂತ. ಅದು ಮಾಡೋಕ್ಕೆ ನಮ್ಗೆ ಜಗಳ ಆಡೋಕ್ಕೂ ಇವಾಗ ಯಾರು ಒಟ್ಟಿಗೆ ಸಿಗ್ತಾಯಿಲ್ಲ, ಹಂಗಾಗಿದೆ. ಯಾಕಂದರೆ ಒಬ್ರೊಬ್ರು ಒಂದು ಕಡೆ, ನಮ್ಮ ಅಪ್ಪ ಒಂದು ಕಡೆ ಇರ್ತಾರೆ, ನಮ್ಮಮ್ಮ I C U ಅಲ್ಲಿದ್ದರು, ಆ್ಯಂಡ್ ಇವನು ಅವಳು ಒಂದು ಕಡೆ, ನಾನು ವೀರು ನೋಡ್ಕೋ ಒಂಥರ ಆಗ್ಬಿಟ್ಟಿದೆ. ಅದಕ್ಕೆ ಹೇಳೋದು, ಯಾವತ್ತಿದ್ದಂಗೆ ಇನ್ನೊಂದು ದಿನ ಇರೋದಿಲ್ಲ, ಇರೋಷ್ಟು ದಿನ ಖುಷಿಯಾಗೆ ಎಲ್ಲರೂ ಚೆನ್ನಾಗಿ ಇದ್ಬಿಡ್ಬೇಕು ಅಂತ. ಇವಾಗ ಬರಲಿ ನಮ್ಮಮ್ಮ ಡಿಸ್ಚಾರ್ಜ್ ಆಗೆಲ್ಲ ಬಂದು ಎಲ್ಲ ಆರಾಮಾಗಲಿ, ನಾನು ಅವಾಗ ವ್ಲಾಗ್ ಹಾಕ್ತೀನಿ. ಇಷ್ಟೇ ನಾನು ನಿಮ್ಮನ್ನ ಕೇಳ್ಕೊಳ್ಳೋದು ಒಂದೇ, ನಿಮ್ಮ ಪ್ರೇಯರ್ಸ್ ನಾವು ಅಮ್ಮನ ಮೇಲೆ ಇರಲಿ, ನಂದು ಆರಾಮಾಗಿ ನಡೆಯುತ್ತೆ, ನಂದೇನು ಚಿಕ್ಕ ಸರ್ಜರಿ ಆರಾಮಾಗುತ್ತೆ. ಫಸ್ಟ್ ನಮ್ಮಮ್ಮ ನಮ್ಮಮ್ಮ ಚೆನ್ನಾಗಾಗಲಿ ಅಂತ ನೀವೆಲ್ಲರೂ ಬೇಡ್ಕೊಳ್ಳಿ. ಆ್ಯಂಡ್ ಚೆನ್ನಾಗಿ ಅವ್ರು ವಾಪಸ್ ಬಂದು ರೆಸಿಪೀಸ್ ವೀಡಿಯೋಸ್ ಎಲ್ಲ ಮಾಡಿ ಖುಷಿಯಾಗಿ ನಮ್ಮ ಜೊತೆ ಓಡಾಡ್ಕೊಂಡಿರಂಗೆ ಮಾಡಿ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳಿ ಅಷ್ಟೇ. ಸೊ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ. Thank you ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಆ್ಯಂಡ್ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇರೋದಕ್ಕೆ. ಬರಲ್ಲ, bye, thank you, lots of love.